ಕೈಪಡೆಯಲ್ಲಿ ಉತ್ತರಾಧಿಕಾರಿ ಮಾತಿನ ಸಂಚಲನ. ನವೆಂಬರ್ ಕ್ರಾಂತಿ ಸುಳಿವು, ಡಿಕೆ ಬಣ ಕೊತ ಕೊತ, ಮತ್ತೆ ದಲಿತ ಸಿಎಂ ಕೂಗಿನ ಕಂಪನ. ಕೈ ಕಮಲದ ಮಧ್ಯೆ ಆರದ ಆರ್ಎಸ್ಎಸ್ ಜ್ವಾಲೆ, ಸರ್ಕಾರದ ಸುತ್ತೋಲೆ ವಿರುದ್ಧ ಕೇಸರಿ ರಣಕಹಳೆ. ಚಿತ್ತಾಪುರ ಪಥಸಂಚಲನಕ್ಕೆ ನಾಳೆ ಕೋರ್ಟ್ ಉತ್ತರ. ಬದುಕಿಗೆ ಕತ್ತಲು ತಂದಿಟ್ಟ ಬೆಳಕಿನ ಹಬ್ಬ, ಪಟಾಕಿ ಸಿಡಿದು 250ಕ್ಕೂ ಹೆಚ್ಚು ಜನರಿಗೆ ಗಾಯ. ಮಿಂಟೋ ನಾರಾಯಣ ನೇತ್ರಾಲಯದಲ್ಲಿ ಚಿಕಿತ್ಸೆ. ಶಕ್ತಿದೇವತೆ ಹಾಸನಾಂಬೆ ಜಾತ್ರೆಗೆ ವಿದ್ಯುಕ್ತ ತೆರೆ, ಶಾಸ್ತ್ರೋಕ್ತವಾಗಿ ಗರ್ಭಗುಡಿ ಬಾಗಿಲು ಬಂದ್. ದೇವಿ ದರ್ಶನ ವ್ಯವಸ್ಥೆ ಆಡಳಿತಕ್ಕೆ ಭಕ್ತರು ಬಹುಪರಾಕ್. ಆಸೀಸ್ ವಿರುದ್ಧ ಮುಗ್ಗರಿಸಿದ ಟೀಂ ಇಂಡಿಯಾ, ಮತ್ತೆ 0 ಸುತ್ತಿದ ಕೊಹ್ಲಿ, ಸರಣಿ ಸೋಲು. ಇತ್ತ ಕಿವೀಸ್ ವಿರುದ್ಧ ವನಿತೆಯರ ಭರ್ಜರಿ ಬ್ಯಾಟಿಂಗ್.